ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ. ನಮ್ಮ ಸ್ನೇಹವಿದು ಇರಲಿ ಶಾಶ್ವತ.
ರಕ್ತ ಸಂಬಂಧಗಳ ಮೀರಿದ ಬಾಂಧವ್ಯ ಎಂದರೆ ಸ್ನೇಹ.
ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸಿಹುದು.
ಎಷ್ಟೋ ಬಾರಿ ತಂದೆ ತಾಯಿ ಸಂಬಂಧಿಕರ ಬಳಿ ಹಂಚಿಕೊಳ್ಳಲಾಗದ ನೋವನ್ನ ಹೇಳಿಕೊಳ್ಳಬಹುದೆಂದರೆ ಸ್ನೇಹಿತರ ಬಳಿ ಮಾತ್ರ.
जाने नहीं देंगे तुझे, जाने तुझे देंगे नहीं.
ಎಲ್ಲೋ ಬೆಳೆದು ಎಲ್ಲೋ ಸೇರಿಕೊಂಡು ಬದುಕಿನ ಅರ್ಥವನ್ನ ಜೊತೆಗೂಡಿ ಹುಡುಕಲು ಸಹಾಯ ಹಸ್ತ ನೀಡುವುದೆಂದರೆ ಸ್ನೇಹಿತರು.
ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಸೇರಿಕೊಂಡು ನಮ್ಮ ದಾರಿ, ಬದುಕು ಎಷ್ಟು ಚಂದವೆಂದು ಸಾರುತ್ತಿಹುದು ಸಾರಿ ಸಾರಿ.
ಹೌದು, ಆಗಸ್ಟ್ ಮೊದಲ ವಾರದಲ್ಲಿ ಬರುವ ಭಾನುವಾರ Friendship Day ಆಚರಿಸಲಾಗುತ್ತದೆ. ಕಣ್ಣಿನ ರೆಪ್ಪೆಯ ಹಾಗೆ ನೋಡಿಕೊಳ್ಳುವ ಸ್ನೇಹಿತರಿಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟುವ ಮೂಲಕ ತಮ್ಮ ಸ್ನೇಹವನ್ನು ಮತ್ತಷ್ಟು ಗಟ್ಟಿ ಮಾಡಿಕೊಳ್ಳುತ್ತಾರೆ. ಗಿಫ್ಟ್, ಕೇಕ್, ಚಾಕ್ಲೇಟ್ಸ್, ಹೂಗಳನ್ನು ನೀಡುತ್ತಾರೆ. ದೂರವಿರುವ ಸ್ನೇಹಿತರೆಲ್ಲರೂ ಒಂದೆಡೆ ಸೇರಿ ಹಬ್ಬದ ರೀತಿಯಲ್ಲಿ ಫ್ರೆಂಡ್ಶಿಪ್ ಡೇಯನ್ನ ಆಚರಿಸಲಾಗುತ್ತದೆ. ಬೆಲೆ ಕಟ್ಟಲಾಗದ ಸಂಪತ್ತು ಎಂದರೆ ಸ್ನೇಹ. ಪ್ರತಿಯೊಬ್ಬರಿಗೂ ಫ್ರೆಂಡ್ಶಿಪ್ ಡೇಯ ಶುಭಾಶಯಗಳು. ಸುಷ್ಮಿತಾ, Jtv news.
ಒಂದು ಸಲ ಫ್ರೆಂಡು ಅಂತ ಕರೆದ್ಮೇಲೆ ಅವನು ಒಳ್ಳೇದ್ ಮಾಡ್ಲಿ ಕೆಟ್ಟದ್ ಮಾಡ್ಲಿ ಫ್ರೆಂಡೇ. ಫ್ರೆಂಡ್ ಆದವನು ಬೆನ್ನಿಗೆ ಚೂರಿ ಹಾಕಿದ್ರು ಅವನ ಬಗ್ಗೆ ಎಲ್ಲೂ ಕೆಟ್ಟದ್ ಮಾತಾಡಬಾರ್ದು. ಅದು ಫ್ರೆಂಡ್ಶಿಪ್ಗೆ ಬೇಕಾಗಿರೋ ನಿಯತ್ತು.